ನಮಸ್ಕಾರ ವೀಕ್ಷಕರೇ, aase ಧಾರಾವಾಹಿಯ ಮಂಗಳವಾರದ ಸಂಚಿಕೆ ಏನಾಗ್ತದೆ ಅಂತ ಈ ವಿಡಿಯೋದಲ್ಲಿ ನೋಡ್ಕೊಂಬರೋಣ ಬನ್ನಿ. ವಿಡಿಯೋ ಇಷ್ಟ ಆದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಶುರು ಮಾಡೋಣ ಬನ್ನಿ. ಮೊದಲಿಗೆ ಎಲ್ಲರೂ ಹೂವಿನ ಹಾರ ಕಟ್ಟಿ ಭಾಳ ಸುಸ್ತಾಗಿರ್ತಾರೆ. ಇನ್ನೇನು ಸ್ವಲ್ಪ ಹೂವಿನ ಹಾರ ಇರ್ತಾವೆ, ಆದರೆ ಎಲ್ಲರೂ ಕೂಡ ಭಾಳನೇ ಸುಸ್ತಾಗಿರ್ತಾರೆ. ಆಗ ಮನೋಜ ಎಲ್ಲರೂ ಸುಸ್ತಾಗ್ಬಿಟ್ಟಿದ್ದಾರೆ, ಇನ್ನು ಯಾರ ಕೈಲೂ ಹೂವಿನ ಹಾರ ಕಟ್ಟೋಕ್ಕಾಗಲ್ಲ ಅಂತ ಹೇಳ್ತಿರ್ತಾನೆ. ಆಗ ಶಾಂತಿ, ಹೌದು ಮಗನೇ, ಇನ್ನೇ 5-5 ನಿಮಿಷ ಸೊಳ್ಳೆ ಸುಸ್ತಾಗಿ ಬೀಳುತ್ತೆ, ಹಂಗೆ ಎಲ್ಲರೂ ತುಪುಕ್ ತುಪುಕ್ ಅಂತ ಬಿದ್ದೋಗ್ತಾರೆ. ಆಗ ರೋಹಿಣಿ, ಅಲ್ಲ ಅತ್ತೆ, ಬೆಳಗಿನ ಜಾವದೊತ್ತಿಗೆ 500 ಹಾರ ಕಟ್ಟೋಕೆ ಸಾಧ್ಯನಾ? ಆಗ ಶಾಂತಿ, ಆಗಲ್ಲ ಆಗಲ್ಲ ಕಣಮ್ಮ ಅಂತ ಹೇಳ್ತಿರ್ತಾಳೆ. ಮತ್ತೆ ಶಾಂತಿ ಬೆಳಗ್ಗೆ ಹೋಗಿ ಗಂಡ ಹೆಂಡತಿ ತಲೆ ತೆಗ್ಸ್ಕೊಂಡು ನಿಂತ್ಕೊಂತಾರೆ, ನೋಡ್ತಾ ಇರು ಅಂತ ಹೇಳ್ತಾಳೆ. ಆಗ ಸೂರ್ಯ, ನೋಡ್ದೆಪ್ಪ ಹೆಂಗೆ ಅಪಶಕನಾಗಿರ್ತಾಳೆ ಸಕ್ಕರೆ ಬಾಯ್ನ ಅಂತ ಹೇಳಿದಾಗ ರಂಗನಾಥ್ ಅವರು, ಮಹಾಜನಗಳೇ, ಮದುವೆ ಆಗೋಕ್ಕಿಂತ ಮುಂಚೆ ಅವಳು ಬಾಯಿಯಾಗಿದೆ, ಬಾಯಿ ಬಡಿಕಿನ ಅಂತ ನೋಡಿ ಮದುವೆ ಆಗಿ ಅಂತ ಹೇಳ್ತಾನೆ. ಆಗ ಶಾಂತಿ, ನಾನು ಏನು ಹೇಳ್ಬಾರ್ದು ಹೇಳ್ಬಿಟ್ಟೆ, ಎಲ್ಲರೂ ಸುಸ್ತಾಗಿದ್ರೆ 500 ಹಾರ ಕಟ್ಟೋಕ್ಕಾಗಲ್ಲ ಅಂತ ಹೇಳಿದೆ, ಅದಕ್ಕೆ ಇಷ್ಟೆಲ್ಲ ಮಾತಾ? ಆಗ ರಂಗನಾಥ್ ಅವರು, ನಿನಗೆ ಸುಮ್ಮನೆ ಇರೋಕ್ಕಾಗಲ್ಲ ಅಂದರೆ ರೂಮಲ್ಲಿ ಹೋಗಿ ರಗ್ಗಕ್ಕಂಡು ಬಿದ್ಕೊಳ್ಳೆ, ಇಲ್ಲಿ ಯಾಕೆ ಎಲ್ಲರನ್ನ ಹಾಳು ಮಾಡ್ತಾಯಿದ್ದೀಯ ಅಂತ ಹೇಳ್ತಾರೆ. ಅಷ್ಟರಲ್ಲೇ ಸೂರ್ಯನಿಗೆ ಪ್ರಕಾಶ್ ಫೋನ್ ಮಾಡ್ತಾನೆ. ಗೆಳೆಯ, ಏನಾಗ್ತಿದೆ ಅಲ್ಲಿ, ಹಾರ ರೆಡಿ ಆಗ್ತಿದೆ ಇಲ್ವಾ ಅಂತ ಕೇಳ್ತಾನೆ. ಆಗ ಸೂರ್ಯ, ಇಲ್ಲಿರೋದು ಟೀಮ್ ಇಂಡಿಯಾ, ಒಬ್ಬೊಬ್ಬರನ್ನು ಸೇವಾಗು ಸಚಿನ್ ಥರ ಚಚ್ ಚಚ್ ಕೆಡವ್ತಾ ಇದ್ದಾರೆ, ಹುಷಾರ್ ಕಣೋ, ಅಲ್ಲಿ ನನಗೆ ಹಾರಗಳು ರೆಡಿ ಆಗಲಿ ಅಂದರೆ ನನ್ನ ಚಟ್ಟ ರೆಡಿ ಮಾಡಿಬಿಡ್ತಾರೆ MLA ಅಂತ ಹೇಳ್ತಿರ್ತಾನೆ. ಆಗ ಸೂರ್ಯ, don't worry ಗೆಳೆಯ, ನೀನು ಹೇಳಿದ ಟೈಮ್ಗೆ ನಿನ್ನ ಮುಂದೆ ಹಾರಗಳು ಇರ್ತವೆ ಅಂತ ಹೇಳ್ತಾನೆ. ಆಗ ಸರಿ ಗೆಳೆಯ ಅಂತ ಫೋನ್ ಕಟ್ ಮಾಡ್ತಾನೆ. ಆಗ ಶ್ರುತಿ, ನೋಡಿದ್ರೆ ಅತ್ತೆ ಎಲ್ಲರೂ ಎಷ್ಟು ಪ್ರೆಷರಲ್ಲಿ ಕೆಲಸ ಮಾಡ್ತಿದ್ದಾರಂತೆ, ನೀವು ಮೋಟಿವೇಟ್ ಮಾಡಬೇಕು ಅಂತ ಹೇಳ್ತಾಳೆ. ಅಂತ ಶ್ರುತಿ ಎಲ್ಲರಿಗೂ, ರವಿ ನಾನು ಐಸ್ ಕ್ರೀಮ್ ಬುಕ್ ಮಾಡ್ತೀನಿ ಅಂತ ಹೇಳಿದಾಗ ಈ ಹೊತ್ತಲ್ಲಿ ಯಾವ ಬರುತ್ತೆ ಅಂತ ರವಿ ಕೇಳ್ತಾನೆ. ನೈಟ್ ಹೋಟೆಲ್ಸ್ ಇರ್ತಾವಪ್ಪ, ನಾನು ಬುಕ್ ಮಾಡ್ತೀನಿ ಅಂತ ಹೇಳಿ ಬುಕ್ ಮಾಡ್ತಾಳೆ. ಐಸ್ ಕ್ರೀಮ್ ಅವರು ಮನೆ ಮುಂದೆ ಬರ್ತಾರೆ. ಶ್ರುತಿ ಹೋಗಿ ಇಸ್ಕೊಂಬರ್ತಾಳೆ. ಆಗ ಶಾಂತಿ ಅವರು, ಅಲ್ಲಮ್ಮ ಶ್ರುತಿ, ಥಂಡಿ ಗಾಳಿ, ಐಸ್ ಕ್ರೀಮ್ ತಿಂದರೆ ಶೀತ ಆಗಲ್ವಾ? ಆಗ ಶ್ರುತಿ, ಅಯ್ಯೋ ನಿಮ್ಗೆ ವಯಸ್ಸಾಗಿದೆ ಬಿಡಿ, ನಿಮ್ಮ ಪಾಲಿಂದ ನಾನೇ ತಿಂದ್ಬಿಡ್ತೀನಿ ಅಂತ ಹೇಳ್ತಾಳೆ. ಆಗ ಶಾಂತಿ, ಅಲ್ಲಮ್ಮ ಪಾಪ ನೀನು ಕಷ್ಟಪಟ್ಟು ತರಿಸ್ಬಿಟ್ಟಿದ್ಯಲ್ವಾ, ಹಾಗಾಗಿ ಇದೊಂದು ಸಲ ಕೂಡ ತಿಂದ್ಬಿಡ್ತೀನಿ ಅಂತ ಶಾಂತಿ ಹೇಳ್ತಾಳೆ. ಇತ್ತ ಶಾಂತಿನೇ, ಕಸ್ತೂರಿ ಒಂದು ನಿಮಿಷ ಬಾಯ್ಲಿ ಅಂತ ಕರೀತಾಳೆ. ಆಗ ಕಸ್ತೂರಿ, ಶಾಂತಿ ಯಾಕೆ ಕರೆದಿದ್ದು ಅಂತ ಕೇಳಿದಾಗ ಶಾಂತಿ, ನನಗೆ ಆ ಕರ್ಮಗಳನ್ನೆಲ್ಲ ನೋಡೋಕ್ಕಾಗ್ತಾ ಇಲ್ಲ, ಗಂಡ ಹೆಂಡತಿಗೆ ಒಬ್ರು ಕೊಂಡ್ರೆ ಒಬ್ರು ಆಗ್ತಾಯಿಲ್ಲ, ಐಸ್ ಕ್ರೀಮ್ ತಿನ್ಸೋದೇನು? ಆ ಕಸ್ತೂರಿ, ಶಾಂತಿ ಖುಷಿ ಪಡಬೇಕು ನೀನು, ನಾನು ನನ್ನ ಗಂಡ ಇದ್ದಾಗ ಅವ್ರಿಗೆ ತುಂಬ ತೊಂದರೆ ಕೊಟ್ಬಿಟ್ಟೆ, ಇವಾಗ ಯಾವುದೇ ಗಂಡ ಹೆಂಡತಿ ಚೆನ್ನಾಗಿದ್ರು ನನಗೆ ತುಂಬ ಸಂಕಟ ಆಗುತ್ತೆ ಅಂತ ಹೇಳ್ತಿರ್ತಾಳೆ. ಇತ್ತ ಎಲ್ಲರೂ ಕೂಡ ಸುಸ್ತಾಗಿ ಮಲ್ಕೊಂಡ್ಬಿಡ್ತಾರೆ. ಆದರೆ ಮೀನಾ ಒಬ್ಬಳೇ ಚುಸ್ತಿರ್ತಾಳೆ. ಆಗ ಸೂರ್ಯ ಬಂದು ಇನ್ನೂ ಮುಗಿಲಿಲ್ವಾ ಅಂತ ಕೇಳಿದಾಗ ಮೀನಾ ಇನ್ನೊಂದು 4-5 ಇದಾವೆ ಅಷ್ಟೇ ಅಂತ ಹೇಳ್ತಿರ್ತಾಳೆ. ಸೂರ್ಯ ಮೀನನಿಗಾಗಿ ಟೀ ಮಾಡಲಂತ ಅಡುಗೆ ಮನೆಗೆ ಹೋಗ್ತಾನೆ. ಸೂರ್ಯ ಟೀ ರೆಡಿ ಮಾಡಿಕೊಂಡು ಬರ್ತಾನೆ. ತಗೊಳಮ್ಮ ಕುಡಿ ಅಂತ ಕೊಟ್ಟಾಗ ಇದೊಂದು ಮುಗಿಸಿ ಕುಡಿತೀನಿ ಅಂತ ಹೇಳಿದಾಗ, ಆರೋಗುತ್ತಲ್ಲಮ್ಮ, ಸರಿ ನಾನೇ ಕುಡಿಸ್ತೀನಿ ಬಿಡು ಅಂತ ಹೇಳಿ ಕುಡಿಸಲು ಹೋಗ್ತಾನೆ. ಆಗ ಮೀನಾ, ಇದೆಲ್ಲ ಯಾಕೆ ಇವಾಗ, ಟೀ ಆರೋಗುತ್ತಮ್ಮ, ಕುಡಿಬೇಕಂದ್ರೆ ಕುಡಿಬೇಕು, ನಾನೇ ಕುಡಿಸ್ತೀನಿ ಬಿಡು ಅಂತೇಳಿ ಕುಡಿಸ್ತಾನೆ. ಆಗ ಸೂರ್ಯ, ಅಯ್ಯೋ ನಾನು ಸಕ್ಕರೆನೇ ಹಾಕಿಲ್ಲ, ಸಕ್ಕರೆ ಹಾಕ್ಕೊಂಬರ್ತೀನಿ ಇರಮ್ಮ ಅಂದಾಗ ಮೀನಾ, ಸಕ್ಕರೆ ಯಾಕೆ, ನಿಮ್ಮ ಅಕ್ಕರೆ ಇದೆಯಲ್ಲ ಸಾಕು, ಅದನ್ನೇ ಕೊಡಿ ಅಂತ ಹೇಳ್ತಿರ್ತಾಳೆ. ಆಗ ಸೂರ್ಯ, ಓಹೋ ಮೀನಮ್ಮ ರೈಮಿಂಗ್ ಮಾತಾಡ್ತಿದ್ದಾರೆ. ಆಗ ಮೀನಾ, ನಾನೇ ಕುಡಿತೀನಿ, ನೀವು ಹೋಗಿ ಮಲ್ಕೊಳ್ಳಿ ಅಂತ ಹೇಳ್ತಾಳೆ. ಇತ್ತ ಮರುದಿನ ಹೂನರನ್ನೆಲ್ಲ ಒಂದು ಗಾಡಿಗೆ ಲೋಡ್ ಮಾಡ್ತಿರ್ತಾರೆ. ಇದನ್ನ ಕಾಗೆ ಸುಬ್ಬನ್ ಹುಡುಗರು ನೋಡ್ತಾರೆ. ಮಗ ಎಲ್ಲ ತುಂಬಿಸ್ತವ್ರೆ, ಇವತ್ತು ಮಿಸ್ ಆಗಂಗಿಲ್ಲ ಅಂತ ಕೂಡ ಹೇಳ್ತಾರೆ. ಇತ್ತ ಗಾಡಿ ಲೋಡ್ ಆಗಿ ಹೊರಟ ಕೂಡಲೇ ಕಾಗೆ ಸುಬ್ಬನ್ ಫ್ರೆಂಡ್ಸ್ ಕೂಡ ಅದರಿಂದನೇ ಹೋಗ್ತಿರ್ತಾರೆ. ಗಾಡಿನ ಓವರ್ಟೇಕ್ ಮಾಡಿ ಡ್ರೈವರ್ಗೆ, ಅಣ್ಣ ಟೈರ್ ಪಂಚರ್ ಆಗಿದೆ ನೋಡಿ ಅಂತ ಹೇಳ್ತಾರೆ. ಆಗ ಡ್ರೈವರ್ ಇಳಿದು ಎಲ್ಲ ಚೆಕ್ ಮಾಡ್ತಿರ್ತಾನೆ. ಅವ್ನು ಇಳಿದು ಚೆಕ್ ಮಾಡೋ ಅಷ್ಟೊತ್ತಿಗೆ ಇನ್ನೊಬ್ಬನು ಬಂದು ಆ ಗಾಡಿನ ಸ್ಟಾರ್ಟ್ ಮಾಡ್ಕೊಂಡು ತಗೊಂಡು ಹೋಗ್ತಾನೆ. ಆಗ ಡ್ರೈವರ್ ಏ ಏ ಅಂತ ಕುಗ್ಗಿದ್ರು ಕೂಡ ಅವನು ಏನು ನೋಡದೆ ಹೋಗ್ತಾ ಇರ್ತಾನೆ. ಇತ್ತ MLA ಅವರು ಪ್ರೋಗ್ರಾಮ್ ಎಲ್ಲ ಭರ್ಜರಿ ಮಾಡ್ತಾಯಿದ್ದೀನಿ. ಪ್ರೋಗ್ರಾಮ್ ಸ್ಟಾರ್ಟ್ ಆಗೋಕ್ಕಿಂತ 10 ನಿಮಿಷ ಮುಂಚೆ ನಿನಗೆ ಫೋನ್ ಮಾಡ್ತೀನಿ, ಬಂದುಬಿಡು ಅಂತ ಹೇಳ್ತಿರ್ತಾರೆ. ಮತ್ತು MLA PA ಸಾಹೇಬ್ರು ಬರೋ ಅಷ್ಟೊತ್ತಿಗೆ ಎಲ್ಲ ಅರೇಂಜ್ಮೆಂಟ್ಸ್ ರೆಡಿಯಾಗಿರಬೇಕು, ಸ್ಟೇಟ್ಗೆ ಸ್ಟೇಟಸ್ ಥರ ಬಂದಿರೋಕು ಯಾವುದು ಕರ್ತನೂ ಇರ್ಬೋದು ಅಂತ ಹೇಳ್ತಿರ್ತಾರೆ. PA ಇದು ಬರೀ ಸ್ಟೇಟ್ ಅಲ್ಲಣ್ಣ, ಇಡೀ ನೇಷನ್ನೇ ನೋಡುತ್ತೆ ಅಂತ ಹೇಳ್ತಿರ್ತಾನೆ. ನಾನು ಅನ್ಕೊಂಡಂಗೆ ಆಗ್ಬಿಟ್ರೆ ಸಾಹೇಬ್ರ ಮನಸ್ಸಲ್ಲಿ ನಾನು ಸೋಫಾ ಹಾಕ್ಯಂಗೆ ಕುತ್ಕೊಂಡಂಗೆ ನೆಕ್ಸ್ಟ್ ಎಲೆಕ್ಷನ್ ನನಗೆ ಸೀಟ್ ಕನ್ಫರ್ಮೇ, ಏನಾದರೂ ಎಡವಟ್ಟು ಆಗಬೇಕು, ನಾನು ಯಾರನ್ನು ಉಳಿಸಲ್ಲ ಅಂತ ಹೇಳ್ತಿರ್ತಾನೆ. PA ಎಲ್ಲ ರೆಡಿ ಇದ್ದೇನೆ, ಆದರೆ ಆರ ಒಂದು ಬಂದಿಲ್ಲ ಅಂತ ಹೇಳ್ತಾನೆ. ಏ ಎಲ್ಲವನು ಪ್ರಕಾಶ ಎಲ್ಲವನು ಅಂತ MLA ಪ್ರಕಾಶನ ಕರೀತಾರೆ. ಎಲ್ಲೋ ಆರ ಅಂತ ಕೇಳಿದಾಗ ಪ್ರಕಾಶ್ ಗಾಡಿ ಹೊರಟು ತುಂಬ ಹೊತ್ತಾಗಿದೆ ಅಣ್ಣ, ಇನ್ನೇನು ಬಂದ್ಬಿಡ್ತೇನೆ ಅಂತ ಹೇಳ್ತಾನೆ. ಸಾಹೇಬ್ರು ಬರೋ ಅಷ್ಟೊತ್ತಿಗೆ ಗಂಡು ಹೆಣ್ಣಿನ ಕೈಯಲ್ಲಿ ಹಾರ ಇರಬೇಕು, ಇಲ್ಲಾಂದರೆ ನಿನ್ನ ಬಾಡಿಗೆ ಹಾಕೋಕೆ ಈ ಊರಲ್ಲಿ ಒಂದು ಹಾರ ಸಿಗೋದಿಲ್ಲ ಅಂತ ಹೇಳ್ತಿರ್ತಾರೆ. ಹಂಗೆಲ್ಲ ಏನೂ ಆಗಲ್ಲ ಅಣ್ಣ, ಸೂರ್ಯನ ಮಾತಂದರೆ ಮಾತು, ಹಾರ 100% ಸರಿಯಾದ ಸಮೀಕೆಯಲ್ಲಿ ಇರ್ತವೆ ಅಂತ ಹೇಳ್ತಾನೆ. MLA ಗಾಡಿ ಎಲ್ಲಿದೆ ಅಂತ ಮೊದಲು ಫೋನ್ ಮಾಡಿ ಕೇಳೋ ಅಂತ ಹೇಳ್ತಾರೆ. ಆಗ ಪ್ರಕಾಶ ಅಣ್ಣ ಫೋನ್ ಮಾಡ್ತೀನಿ ಅಂತ ಹೇಳಿ ಫೋನ್ ಮಾಡ್ತಾನೆ ಸೂರ್ಯನಿಗೆ. ಆಗ ಸೂರ್ಯ ಫೋನ್ ಎತ್ತಿ, ಆ ಗೆಳೆಯ ಬಂತ ಮಾಲು ಅಂತ ಕೇಳ್ತಾನೆ. ಆಗ ಪ್ರಕಾಶ್ ಯಾ ಗೆಳೆಯ, ಯಾವ ಮಾಲು ಕೂಡ ಬಂದಿಲ್ಲ, ಇಲ್ಲಿ ಸಾಹೇಬ್ರು ನನ್ನ ಬಾಯಿ ಸಿಕ್ಕಂಗೆ ಬೈತಾ ಇದ್ದಾರೆ ಅಂತ ಹೇಳ್ತಾನೆ. ಸೂರ್ಯ ಯಾರ ಕಳಿಸಿದ್ದೀನಿ ಗುರು ಅಂತ ಹೇಳಿದಾಗ ಪ್ರಕಾಶ್ ಅವರು ಏನು ವಾಟ್ಸಪ್ಪಲ್ಲಿ ಕಳಿಸಿದೆ ಗೆಳೆಯ, ಏನು ತಮಾಷೆ ಮಾಡ್ತಾ ಇದೆಯಾ? ಅವನಿಗೆ ಖಾಲಿ ರೋಡಲ್ಲಿ ಹೋಗುರುವೆ ಅಂತ ಹೇಳಿದ್ದೆ, ಅವ್ನು ಯಾವುದೋ ಬೇರೆ ರೂಟಲ್ಲಿ ಬರ್ತಾ ಇರಬೇಕು, ಸರಿ ಕೇಳ ಫೋನ್ ಮಾಡಿ ಕೇಳ್ತೀನಿ ತಡಿ ಅಂತ ಹೇಳ್ತಾನೆ. 5 ನಿಮಿಷದಲ್ಲಿ ಆರ ಬಂದು ತಲುಪುತ್ತೆ. 5 ನಿಮಿಷಕ್ಕೆ ಅವ್ನು ಫೋನ್ ಮಾಡಿ ಹೇಳ್ತೀನಿ ಅಂತ ಹೇಳ್ತಾನೆ. ಆಗ ಪ್ರಕಾಶ್ ಅದೇನು ಮಾಡ್ತೀಯ ಮಾಡಪ್ಪ ಅಂತ ಹೇಳ್ತಾನೆ. ಮೀನು ಬಂದು ಏನಾಯ್ತು ಅಂತ ಕೇಳಿದಾಗ ಮಾಲಿನ ಲೊಕೇಶನ್ಗೆ ಹೋಗಿಲ್ಲ ಅಂತಮ್ಮ ಅಂತ ಹೇಳ್ತಾನೆ. ಹಾಗಾದ್ರೆ ಅವ್ನಿಗೊಂದು ಫೋನ್ ಮಾಡಿ ಕೇಳಿ ಅಂದಾಗ ಸೂರ್ಯ ಅವನಿಗೆ ಫೋನ್ ಮಾಡ್ತಾನೆ. ಸೂರ್ಯ ಫೋನ್ ನೋಡಿ ಅವನೇ 10 ಸತಿ ಫೋನ್ ಮಾಡಿದಾನಲ್ಲಿ. ಆಗ ಮೀನು ಅಯ್ಯೋ ಏನಾಗಿದೆ ಅಂತ ಫೋನ್ ಮಾಡಿ ಕೇಳಿ ಅಂತ ಹೇಳ್ತಾನೆ. ಫೋನ್ ಎತ್ತಿದ್ಗಳು ಸೂರ್ಯ, ಏ ಎಲ್ಲಿದೆ ಗುರುವೆ ನೀನು, ಆಗಲೇ ಒಂದೇ ಸಮ ಫೋನ್ ಮಾಡ್ತಾ ಇದ್ದಾರೆ ಅವರು, ಅದನ್ನ ಹೇಳೋಕ್ಕೆ ಫೋನ್ ಮಾಡಿದ್ದೆ ನಿಮಗೆ ಅಂತ ಅವ್ನು ಹೇಳ್ತಾನೆ. ನನ್ನ ಪಾಡಿಗೆ ನಾನು ರೋಡಲ್ಲಿ ಬರ್ತಿದ್ದೆ, ಒಬ್ಬ ನಿಮ್ಮ ಟೈರ್ ಪಂಚರ್ ಆಗಿದೆ ನೋಡಿ ಅಂತ ಹೇಳ್ದ. ಚೆಕ್ ಮಾಡಿ ಇಳಿದು ನೋಡೋ ಅಷ್ಟೊತ್ತರಲ್ಲಿ ಆ ಗಾಡಿ ತಗೊಂಡು ಹೊರಟೇ ಬಿಟ್ಟ. ಸೂರ್ಯ ಏನು ತಮಾಷೆ ಮಾಡ್ತಿದ್ದೀಯ ನೀನು, ನನ್ನ ಮಗನೇ ಆ MLA ಸಾಯಿಸ್ಬಿಡ್ತೀನಿ ಅಂತ ಹೇಳ್ತಿದ್ದೆ ನನ್ನನ್ನು, ನೀನು ನೋಡಿದ್ರೆ ಆಟೋ ಕಳ್ತನ ಆಯ್ತು ಅಂತ ಹೇಳ್ತಾ ಇದೀಯಾ, ಏನು ತಲೆ ಕೆಟ್ಟಿದೆ ನಿನಗೆ, ಏ ಎಲ್ಲೇ ಇದೆಯಾ ಇವಾಗ ನೀನು ಅಂತ ಹೇಳ್ತಾನೆ. ಅಲ್ಲೇ ನಿಂತ್ಕೊಂಡು ಮುಚ್ಕೊಂಡು ಈಗ ಬರ್ತೀನಿ ನಾನು ಅಲ್ಲಿಗೆ ಅಂತ ಹೇಳ್ತಾನೆ. ಮೀನು ಏನಾಗಿದೆ ಅಂತ ನನಗೆ ಹೇಳ್ಬಾರ್ದ? ಆಗ ನನಗೆ ಏನು ಗೊತ್ತಿಲ್ಲಮ್ಮ, ಇವರು ಹೋಗಿ ನೋಡ್ಕೊಂಡ್ ಬರ್ತೀನಿ ಅಂತ ಹೇಳ್ತಾನೆ. ಮೀನು ನಾನು ಬರ್ತೀನಿ ರೀ ಅಂತ ಹೇಳ್ತಾನೆ. ಆಗ ನನಗೆ ಏನು ಗೊತ್ತಿಲ್ಲ, ನೀನು ಬಂದು ಏನು ಮಾಡ್ತೀಯಮ್ಮ ಅಲ್ಲಿ ಅಂತ ಕೇಳ್ತಾನೆ. ಈ ಟೈಮಲ್ಲಿ ಒಬ್ಬರೇ ಹೋಗೋದಕ್ಕಿಂತ ಇಬ್ಬರು ಹೋದ್ರೆ ತಲೆ ಓಡುತ್ತೆ ಅಂತ ಹೇಳ್ತಾಳೆ. ಸರಿ ಆಯ್ತು ಬಾ ಅಂತ ಮೀನನ್ನು ಕೂಡ ಕರ್ಕೊಂಡು ಹೋಗ್ತಾನೆ. ಇತ್ತ ಕಾಗೆ ಸುಬ್ಬನ ಹುಡುಗ ಫೋನ್ ಮಾಡಿ, ಅಣ್ಣ ಪ್ಲಾನ್ ಸಕ್ಸಸ್, ಗಾಡಿ ಹೈಜಾಕ್ ಆಯ್ತು ಅಂತ ಹೇಳ್ತಾನೆ. ಕಾಗೆ ಸುಬ್ಬ ಸೂಪರ್ ಸೂಪರ್ ಮಗ ಅಂತ ಹೇಳ್ತಾನೆ. ಮತ್ತೆ ಗಾಡಿಯಲ್ಲಿ ಬಚ್ಚಿಡೋದು ಅಂತ ಕೂಡ ಕೇಳ್ತಾನೆ. ಕಾಗೆ ಸುಬ್ಬ ಆದಷ್ಟು ಬೇಗ ಸಿಟಿಯಿಂದ ಹೊರಗಡೆ ಹೋಗು, ಆಟೋಗೂ ನನಗೂ ಸಂಬಂಧ ಇಲ್ಲ, ಅದ್ರ ಮಾಲ್ಗೂ ನನಗೂ ಸಂಬಂಧ ಇದೆ. ಹೂವನ್ನೆಲ್ಲ ಕಸ್ತಲ್ಲಿ ಹಾಕಿ ಒಂದೇ ಒಂದು ಕಡ್ಡಿಗೀರು, ನನ್ನ ಮಗನ ಸೂರ್ಯ ದಗ ದಗ ಅಂತಾನಲ್ಲ, ಹಂಗ ದಗ ದಗ ಉರ್ದೋಗ್ಬಿಡ್ಬೇಕು ಅಂತ ಕಾಗೆ ಸುಬ್ಬ ಹೇಳ್ತಾನೆ. ಆಗ ಮಣ್ಣು ಮಾಡೋಕ್ಕೆ ಆ MLAನೇ ಸಾಕು. ಇತ್ತ ಸೂರ್ಯ ಅವ್ರನ್ನ ಹುಡ್ಕೊಂಡು ಬರ್ತಾನೆ. ಆಗ ಕೂಡ ಡ್ರೈವರ್ ಹುಡುಗಿ ಒಂದಿಗೆ ಫೋನಲ್ಲಿ ಮಾತಾಡ್ತಿರ್ತಾನೆ. ರೀ ಅವ್ನು ಅಲ್ಲಿದ್ದಾನೆ ಅಂತ ಹೇಳ್ತಾಳೆ. ಸೂರ್ಯ ಬಂದು ಸೀದಾ ಅವ್ನು ತಲೆ ತಲೆಗೆ ಹೊಡಿತಾನೆ. ಏ ಬಾರೋ ಇಲ್ಲಿ, ನಿನ್ನ ಫೋನ್ ಮನೆ ಹಳೆ ಹೋಗೋಗ ಲಕ್ಷಾಂತರ ರೂಪಾಯಿ ಮಾಲಿತ್ತಲ್ಲ ಗಾಡಿಯಲ್ಲಿ, ಹಣ 1 ಲಕ್ಷ ರೂಪಾಯಿ ಮಾಲಿಗೆ ಹಿಂಗಂತಿದ್ರಲ್ಲ ನೀವು, ಒಂದು 9 ಲಕ್ಷದ ಗಾಡಿ ಇದೆ, ನಮ್ಮ ಮನೆಗೆ ಹೋದ್ರೆ ನಮ್ಮ ಅಪ್ಪ ಸಿಗದಾಕ್ಬಿಡ್ತಾನೆ, ಹೆಂಗಾದ್ರೂ ಮಾಡಿ ಹುಡ್ಕೋಣ ಅಂತ ಹೇಳ್ತಾನೆ. ಆಗ ಸೂರ್ಯ ಅಯ್ಯೋ ಚಿಂಪಾಂಜಿ ನನ್ನ ಮಗನೇ, ನನ್ನ ಮಾಲ್ ನೀನು ಕಳ್ದಾಕಿರೋದು, ನಿನ್ನ ಗಾಡಿ ನಾನು ಕಳ್ದಾಕಿಲ್ಲ, ನಾನು ಬಡ್ಕೊಂಡೆ ಫೋನ್ ಬಿಟ್ಟು ಗಾಡಿ ಓಡಿಸು ಅಂತ ಕೇಳ್ದೆ ನನ್ನ ಮಾತು, ನನ್ನ ಜೀವನನೇ ಹಾಳು ಮಾಡಿಬಿಟ್ಟ, ಸರ್ವನಾಶ ಮಾಡಿಬಿಟ್ಟ ಅಯ್ಯವ ನನ್ನ ಮಗ ಅಂದಾಗ ಅವನು ಡ್ರೈವರ್, ಅಣ್ಣ ನಾನು ಬೇಕು ಅಂತ ಮಾಡಲಿಲ್ಲ, ಇಬ್ಬರು ನನ್ನ ಮಕ್ಕಳು ಬಂದರು, ಗಾಡಿ ಪಂಚರ್ ಆಗಿದೆ ನೋಡ್ಕೊ ಅಂದ್ರು, ನಾನು ಇಳಿದು ನೋಡ್ಕೊಳ್ಳೋಷ್ಟರಲ್ಲಿ ಗಾಡಿ ಹೈಜಾಕ್ ಮಾಡಿ ಎತ್ಕೊಂಡು ಹೋಗ್ಬಿಟ್ರು ಅಂತ ಹೇಳ್ತಾನೆ. ಸೂರ್ಯ ಗಾಡಿ ಮೇಲೆ ಲೋನ್ ಗೀನ್ ಏನಾದ್ರು ಇತ್ತೇನೋ ಅಂದಾಗ ಇಲ್ಲ ಅಂತಾನೆ. ಲೋಕಲ್ ಗೀಕಲ್ ಹತ್ರ ಫೈನಾನ್ಸ್ ಏನಾದ್ರು ಇಸ್ಕೊಂಡಿದ್ದೇನೋ ಅಂತ ಕೇಳ್ತಾನೆ. ಡ್ರೈವರ್ ಇಲ್ಲ ಅಣ್ಣ, ನಮ್ಮಪ್ಪ ಫುಲ್ ಕ್ಯಾಶಲ್ಲೇ ಗಾಡಿ ಕೊಡ್ಸಿರೋದು ಅಂತ ಹೇಳ್ತಾನೆ. ಆಗ ಸೂರ್ಯ ಅದಕ್ಕೆ ಇಷ್ಟೊಂದು ಬೇಜವಾಬ್ದಾರಿ ನನ್ನ ಮಕ್ಕಳ ನಿಮಗೆ ಅಂತ ಹೇಳ್ತಾನೆ. ತಲೆ ಮೇಲೆ ಒಂದು 5 ಲಕ್ಷ ಸಾಲ ಇದ್ರೆ ಬುದ್ಧಿ ಬಂದಿರೋದು ಅಂತ ಹೇಳ್ತಾನೆ. ಆಗ ಡ್ರೈವರ್ ದಮ್ಮಯ್ಯ ಅಂತೀನಣ್ಣ, ನಮ್ಮ ಗಾಡಿ ಹುಡ್ಕೊಳ್ಳಿ ಅಣ್ಣ ಅಂತ.